ಹಾಯ್ ವೀವ್ಸ್, ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಖಾರಮಣಿ ಪಲ್ಯ ಚಪಾತಿ ಕಾಂಬಿನೇಷನ್ನು. ಇದು ಹೇಗೆ ಮಾಡೋದು ಅಂತ ತಿಳ್ಕೊಳೋಣ. ಖಾರಮಣಿ ಅಂದರೆ ಬೀನ್ಸ್ ಥರನೇ ಸ್ವಲ್ಪ ಉದ್ದಕ್ಕಿರುತ್ತೆ, ಅದು ತುಂಬ ಟೇಸ್ಟಾಗಿರುತ್ತೆ ಹೆಸ್ರು ಕಾಳು ಜೊತೆ ನಾವು ಪಲ್ಯ ಮಾಡಿದಾಗ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳೋದಾದರೆ, ಖಾರಮಣಿ ಒಂದು 1/4 kg ಅಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆನೆಸಿ ಇಟ್ಕೊಂಡಿರುವಂತಹ ಹೆಸ್ರು ಕಾಳು ಮತ್ತು ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಟೊಮೆಟೊ ಮತ್ತು ಈರುಳ್ಳಿ. ಮೊದಲಿಗೆ ನಾವು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಹೆಸ್ರು ಕಾಳು, ಖಾರಮಣಿ, ನೀರು, ಸ್ವಲ್ಪ ಉಪ್ಪಾಕಿ ಒಂದು ವಿಷಿಲ್ನ ಕೂಗಿಸ್ಕೊತೀನಿ. ಇದು 2 ವಿಷಿಲ್ ಕೂಗಿಸ್ಕೊಂಡ್ರೆ ತುಂಬ ಸಾಫ್ಟಾಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ, ಮೆತ್ತ ಮೆತ್ತಗಿರುತ್ತೆ. ಸೊ ನಾನು ಇದನ್ನು ಅದು ಕುಕ್ಕರ್ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳೋಣ. ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡು ಉಪ್ಪು, ಅರಿಶಿನ ಹಾಕ್ಕೊಂಡು ಸಾಫ್ಟಾಗಿ ಬೇಯಿಸಬೇಕು. ಟೊಮೆಟೊ ತುಂಬ ಬೆಂದಾದಮೇಲೆ ತುಂಬ ಬೇಯಬೇಕು ಅಂದರೆ ನಾವು ಅದಕ್ಕೆ ಉಪ್ಪು, ಅರಿಶಿನ ಹಾಕಲೇಬೇಕು, ಇಲ್ಲಾಂದರೆ ಅದಷ್ಟು ಸಾಫ್ಟಾಗಿ ಬೇಯಲ್ಲ. ಅದು ಬೆಂದಮೇಲೆ ನಾವು ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಟೊಮೆಟೊನ. ಈಗ ನಾನು ಇಟ್ಟಿರೋ ಕಾಳು ಬೆಂದಿದೆಯಾ ಅಂತ ನೋಡೋದಾದರೆ ಅದು ಚೆನ್ನಾಗಿ ಬೆಂದಿದೆ, ಸಾಫ್ಟಾಗೂ ಬೆಂದಿಲ್ಲ, ನಾರ್ಮಲಾಗಿ ಒಂದು ವಿಸಿಲ್ಗೆ ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ಬಗ್ಗಿಸ್ಕೊಂಡು ನೀರೆಲ್ಲ ತೆಗೆದು ನಾವು ಇದೇ ಒಂದು ನೀರಿಗೆ ನಾವು ಬಸ್ಸಾರು ಸಹ ಮಾಡ್ಕೋಬೋದು. ಈ ಪಲ್ಯಕ್ಕೆ ಕಾಂಬಿನೇಷನ್ನು ಅದು ಚೆನ್ನಾಗಿರುತ್ತೆ. ನಾನು ಚಪಾತಿಗೆ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಈ ಕಾಳು ತುಂಬ ಒಳ್ಳೆಯದು, ಹೆಸ್ರು ಕಾಳು ಆರೋಗ್ಯಕ್ಕೆ. ಸೊ ಗೊಜ್ಜೇನು ರೆಡಿ ಮಾಡ್ಕೊಂಡಿದ್ದೀನೋ ಆ ಗೊಜ್ಜಿಗೆ ಈ ಕಾಳನ್ನ ಹಾಕ್ಕೊಂಡು ನಾವು ಇದನ್ನು ಒಂದು 5-10 ನಿಮಿಷ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಎಷ್ಟೊತ್ತು ನಾವು ಅದನ್ನು ಫ್ರೈ ಮಾಡ್ತೀರೋ ಆ ಸ್ಮೆಲ್ಲು ಬಿಡುತ್ತೆ, ಚೆನ್ನಾಗಿರುತ್ತೆ. ಚಪಾತಿ ಕಾಂಬಿನೇಷನ್ಗೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ. ನಾನು ಫಸ್ಟ್ ಟೈಮು ಇದನ್ನು ಮನೆಗೆ ತಂದಾಗ ಇದು ಹೇಗೆ ಮಾಡೋದು ಅಂತ ನನಗೂ ಗೊತ್ತಿರಲಿಲ್ಲ. ನಾನು ಈ ಥರ ರೆಸಿಪಿನ ಮಾಡಿ ಟ್ರೈ ಮಾಡಿದ್ದಕ್ಕೆ ತುಂಬ ಇಷ್ಟಪಡ್ತಾರೆ ಮನೇಲಿ ಎಲ್ರೂ. ವಾರಕ್ಕೊಂದು ಸರಿ ಆದರೂ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ನನ್ನೆಲ್ಲ ವೀಡಿಯೋಸ್ಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.